ಮಡಿವಾಳ ಸಮಾಜ ಮತ್ತು ಇನ್ನಿತರ ಸಮಾಜಕ್ಕೆ ಕ್ಷಮೆ ಕೇಳಿದ ಚಿತ್ರನಟ ಡಿಂಗ್ರಿ ನಾಗರಾಜು. ಹೌದು ವೀಕ್ಷಕರೇ, ಸುಮಾರು 2 ವರ್ಷಗಳ ಹಿಂದೆ ಖಾಸಗಿ ವಾಹಿನಿ ಒಂದರಲ್ಲಿ ಸಂದರ್ಶನ ನೀಡುವ ವೇಳೆ ಚಿತ್ರನಟ ಡಿಂಗ್ರಿ ನಾಗರಾಜು ಮಡಿವಾಳ ಸಮಾಜಕ್ಕೆ ಮತ್ತು ಇನ್ನಿತರ ಸಮಾಜಕ್ಕೆ ಬಾಯಿ ತಪ್ಪಿ ಸಮುದಾಯದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಹಿನ್ನೆಲೆ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗ್ತಿದ್ದು, ಹಲವು ಸಮುದಾಯದಿಂದ ಡಿಂಗ್ರಿ ನಾಗರಾಜ್ ವಿರುದ್ಧ ಹೋರಾಟ ಮಾಡಲು ಸಿದ್ಧವಾಗಿದ್ದ ಸಮುದಾಯದ ಮುಖಂಡರ ಸಮ್ಮುಖದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ, ರಾಜ್ಯದ ಎಲ್ಲಾ ಸಮುದಾಯಗಳಿಗೆ ನಾನು ಆಡಿದ ಮಾತಿನಿಂದ ನಿಮ್ಮ ಸಮುದಾಯಗಳಿಗೆ ನೋವಾಗಿದ್ರೆ ನನ್ನನ್ನ ನಿಮ್ಮ ಮನೆಯ ಮಗನೆಂದು ಕ್ಷಮಿಸಿ ಅಂತ ಕೈ ಮುಗಿದು ಕ್ಷಮೆ ಯಾಚಿಸಿದ್ರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ದೀಪಕ್, ಮಡಿವಾಳರ ಜನಜಾಗೃತಿ ವೇದಿಕೆ ನಗರಾಧ್ಯಕ್ಷರು ಮತ್ತು ಮಡಿವಾಳರ ಖಡ್ಗ ಕನ್ನಡ ಮಾಸ ಪತ್ರಿಕೆ ಸಂಸ್ಥಾಪಕರಾದ ಚಂದ್ರಶೇಖರ್, ಆರ್ಆರ್ ವಧು ವರರ ಕೇಂದ್ರದ ಸಂಸ್ಥಾಪಕರಾದ ಆರ್ ವೆಂಕಟರಮಣ, ಕ್ಷೇಮಾಭಿವೃದ್ಧಿ ಸಂಘದ ಚಾಮರಾಜಪೇಟೆ ಅಧ್ಯಕ್ಷರಾದ ರಂಗಸ್ವಾಮಿ, ಮಡಿವಾಳರ ಜನಜಾಗೃತಿ ವೇದಿಕೆಯ ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷರಾದ ಕೆಂಚಪ್ಪ, ಕ್ಷೇಮಾಭಿವೃದ್ಧಿ ಸಂಘದ ಖಜಾಂಚಿ ಧನರಾಜು, ಪ್ರಧಾನ ಕಾರ್ಯದರ್ಶಿ ಮಲ್ಲೇಶ್, ಕ್ಷೇಮಾಭಿವೃದ್ಧಿ ಸಂಘದ ಯುವ ಘಟಕದ ಅಧ್ಯಕ್ಷರಾದ ಶಿವಕುಮಾರ್, ಸಮಾಜದ ಮುಖಂಡರಾದ HD Basavaraju, ಕಲಾವಿದರಾದ PB Raju Nayaka, Mukunda Dodderi, BM Jagadish, VG Kumar Jaggi ಇನ್ನಿತರ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Umesh Pujari, Time9 News, Nelamangala.
ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೆ ಡಿಂಗ್ರಿ ನಾಗರಾಜನ ಅನಂತ ಅನಂತ ನಮಸ್ಕಾರಗಳು. ನಾನು ಯಾಕೆ ನಿಮ್ಮ ಮುಂದೆ ಬಂದಿದ್ದೆ ಅಂದರೆ, ಒಂದೆರಡು ವರ್ಷದ ಮುಂದೆ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಏನೋ ಒಂದು ತಪ್ಪು ಮಾತಾಡ್ಬಿಟ್ಟಿದ್ದೇನೆ. ಆ ತಪ್ಪಿಗೆ ರಿವೀಲ್ ಆಗೋಕ್ಕೋಸ್ಕರ ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ಏನು ಮಡಿವಾಳ ಸಮಾಜದವರು ಎಲ್ಲ ಹಿರಿಯರಿದ್ದಾರೆ. ಅವರ ಎದುರು ನಾವು ಮಡಿವಾಳ ಸಮಾಜ ಅಷ್ಟ, ಬೇರೆ ಯಾವುದೇ ಸಮಾಜದವ್ರಿಗೆ ಯಾವುದೇ ಸಮುದಾಯದವ್ರಿಗೆ ನಾನು ಏನಾದ್ರು ಅಂದಿದ್ದರೆ ದಯವಿಟ್ಟು ನನ್ನ ತಪ್ಪನ್ನ ಬಟ್ಟೆಗೆ ಹಾಕೋಬಿಡಿ, ನನ್ನ ಕ್ಷಮಿಸ್ಬಿಡಿ. ದಯವಿಟ್ಟು ನಾನು ಇದನ್ನು ಇನ್ನು ಬೆಳೆಸೋಕೋಬೇಡಿ, ಇಲ್ಲಿಗೆ ಮುಗಿಸ್ಬಿಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಏನೋ ಅಸಾಧ್ಯ ಮರ್ಯಾದೆ ಮಾಡಿದ ತಪ್ಪಿಗೆ ಕ್ಷಮೆ ಇರಲಿ ಅಂತ ಕೇಳ್ಕೊತಿದ್ದೇನೆ. ನಿಮ್ಗೆಲ್ರಿಗೂ ಕ್ಷಮೆ ಇರಲಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ. ನನ್ನ ಏನೇ ತಪ್ಪು ಮಾಡಿದ್ರೆ, ನಿಮ್ಮ ಮಕ್ಕಳು ಮಾಡೋ ತಪ್ಪು ಮಾಡೋದು ಕ್ಷಮಿಸೋದಿಲ್ಲ, ಹಾಗೆ ನನ್ನನ್ನು ನಿಮ್ಮ ಮಗ ಅಂತ ತಿಳ್ಕೊಳ್ಳಿ, ನನ್ನನ್ನು ಕ್ಷಮಿಸ್ಬಿಡಿ. ಆದರೆ ಎಲ್ಲ ಜನಾಂಗದವ್ರಿಗೆ ನಾನು ಕೇಳ್ಕೊತೀನಿ, ನಿಮ್ಗೆ ಯಾರಿಗೆ ಏನೇ ಆಗಿ ನೋವಾಗಿದ್ದರೆ ಅದಕ್ಕೆಲ್ಲ ನಾನೇ ಹೊಣೆ, ನನ್ನನ್ನು ಕ್ಷಮಿಸ್ಬಿಡಿ.
ಎಲ್ಲ ಸಮಾಜಕ್ಕೆ ಮನೆ ಮಗ.
ಈ ಸಮುದಾಯದ ಎಲ್ಲ ಜನಗಳಿಗೆ, ಆಮೇಲೆ ಎಲ್ಲ ಸಮುದಾಯದವರಿಗೆ ನಾನು ಏನು ತಪ್ಪು ಮಾಡಲಿಲ್ಲ, ಅಕಸ್ಮಾತ್ ಏನೋ ಬಾಯಿ ತಪ್ಪು ಬಂದುಬಿಟ್ಟಿದೆ ಅಷ್ಟೇ, ನನ್ನನ್ನು ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸಿ.
ಕರ್ನಾಟಕ ರಾಜ್ಯ ಮಡಿವಾಳ ಕ್ಷೇಮ ಸಂಘದ ಖಜಾಂಚಿಗಳಾದ ಎಸ್ ಧನರಾಜ್ ಮಾತಾಡ್ತಾ ಇರೋದು. ಈಗ ಅದು ಯಾವಾಗಲೂ ನಡೆದಿರೋ ವಿಡಿಯೋನ ಈಗ ವಿಷಯ ತಗೊಂಡು ಯೂಟ್ಯೂಬಲ್ಲಿ ಯಾರೋ ಅದನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಕಿಡಿಗೇಡಿಗಳು ಯಾರು ಬೇಕು ಅಂತಲೂ ಮಾಡಿರ್ಬೋದು. ಬಟ್ ಡಿಂಗ್ರಿ ನಾಗರಾಜ್ ಸರ್ ಅದು ಬೇಕು ಅಂತ ಮಾತಾಡಿಲ್ಲ. ಯಾವುದೋ ಉದಾಹರಣೆ ಕೊಡೋದಕ್ಕೋಗಿ ಅದನ್ನು ಮಡಿವಾಳ ಸಮಾಜ ತಗೊಂಡಿದ್ದಾರೆ. ಬಟ್ ಯಾವಾಗಲೂ ಎಲ್ಲ ವ್ಯಕ್ತಿಗಳಿಗೂ ಉದಾಹರಣೆ ತಗೊಳ್ಳೋದಕ್ಕೆ ಮಡಿವಾಳದವರೇ ಸಿಗ್ತಾರೆ. ಯಾಕಂದರೆ ಇದು ತುಂಬ ಸಲಗಳು ಆಗಿದೆ. ಬಟ್ ಈ ಸಲ ಸರ್ ಬಂದು ಅದು ತಪ್ಪಾಯಿತು, ನನಗೆ ಗೊತ್ತಿಲ್ಲದೆ ಮಾಡಿದ್ದು ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸಮಾಜದವರು ಅವ್ರನ್ನ ಕ್ಷಮಿಸಬೇಕು. ಮುಂದಕ್ಕೆ ಈ ಥರ ಆಗದೆ ಇರೋಂಗೆ ಎಲ್ಲರೂ ನೋಡ್ಕೊಳ್ಳಿ.